ಮಮ್ಮಿ, ನಂಗೆ ಹಸು ಆಗೈತಿ, ಏನಾರ ಮಾಡ್ಕೊಡ್ಬಾರಾ?
ಹ್ಞೂ ಹ್ಞೂ ತಡಿ, ಒಂದೆರಡು ನಿಮಿಷ ಕೊಡಮ್ಮ, ಮಾಡ್ತೀನಂತ. ಮನೆಯೆಲ್ಲ ಹಂಗಂಗ ಬಿಟ್ಟು ಹೋಗಿದ್ವಲ್ಲ, ಭಾಳ ಗಲೀಜಾಗೈತಿ, ಫಸ್ಟ್ ಕ್ಲೀನ್ ಮಾಡ್ಬಿಡ್ತೇನೆ. ಹಾಂ, ಆಮೇಲೆ ಏನಾರ ನಿನ್ಗೆ ನಾಷ್ಟಕ್ಕೆ ಮಾಡ್ಕೊಡ್ತೀನಂತ. ಹ್ಞೂ.
ಮಮ್ಮಿ, ಅಲ್ಲಿ ಅಜ್ಜ ಹಂಗೇನ್ರ ಹೊತ್ತಾದ್ರ ನಮ್ಗೆ ಹೋಟ್ಲ್ದಾಗಿದ್ದ ಇಡ್ಲಿ ತಂದು ಕೊಡ್ತಿದ್ನಲ್ಲ, ಹಂಗತ ಅಪ್ಪಗೂ ಹೇಳು ಮಮ್ಮಿ, ತಂದು ಕೊಡು ಅಂತ ಹೇಳಿ.
ಹಾಂ, ನಿಮ್ಮ ಅಪ್ಪಗ ನೀನ ಹೋಗಿ ಹೇಳ್ತೀಯಾ? ರೂಮ್ನಾಗ ಅದಾರ ಅನ್ಸುತ್ತ ಅಪ್ಪ.
ಹ್ಞೂ ಸರಿ, ನಾನು ಹೋಗಿ ಅಪ್ಪಗೆ ಹೇಳ್ತೀನಿ. ನಂಗೆ ಪುರಿಯೋ ಬೇಕು. ತಮ್ಮಗೇನ ಇದು ಬೇಕು ಅನ್ನಕತ್ತಿದ್ದ, ದೋಸೆ. ನನ್ನ ನಿಂಗೇನು ಬೇಕು ಮಮ್ಮಿ?
ನಂಗೇನು ಬೇಡವ, ನೀವಿಬ್ರು ಕೊಡ್ಸ್ಕೊಂಬಂದು ತಿನ್ರಿ. ಹ್ಞೂ, ಹೋಗಿ ಅಪ್ಪಗೆ ಹೇಳು, ರೂಮ್ನಾಗ ಮಕ್ಕೊಂಡಾರ ನೋಡು. ಹ್ಞೂ ಹ್ಞೂ ಮಮ್ಮಿ, ಹೇಳ್ತೀನಿ. ಅಯ್ಯೋ, ಅತ್ತಿಯರಿಗಾರ ಫೋನ್ ಮಾಡಿ ಹೇಳಬೇಕಿತ್ತು, ಬಂದು ಮುಟ್ಟಿದ್ವಿ ಅಂತ ಹೇಳಿ. ಇವ್ರು ಬರತ್ಲಿಗೆ ಏನೇನೋ ರಗಳಿ ಮಾಡಿಬಿಟ್ರು, ನಂಗೂ ಮರ್ತೋಯ್ತು. ಎಂಥ ಕೂದಲ ಜಗ್ಗಿದ್ರಪ್ಪ. ಇದೆಲ್ಲ ಅವರಿಬ್ಬರಿಗೂ ಗೊತ್ತಿಲ್ಲ, ಹೊಡೆಯೋದು ಬಡಿಯೋದನ್ನು ಮಾಡಕತ್ತಾರ ಅಂತ ಹೇಳಿದ್ರ ಪಾಪ ಅತ್ತಿಯರು ಮಾವರು ಎಷ್ಟು ಬೇಸರ ಮಾಡ್ಕೋತಾರ ಏನ. ಮಮ್ಮಿ, ಯಾಕಮ್ಮ, ಏನತ್ತಮ್ಮ ದಿಶು? ಅಪ್ಪ ಬೈದ್ರು, ಅಪ್ಪ ಬೈದ್ರು, ಮಕ್ಕೊಂಡಿನಿ ಕಣ್ ಕಾಣಲ್ಲ ಅಂತಂದು ಬೈದ್ರು. ಅವ್ವನ ಹೇಳಿದ್ಲು ನಾಷ್ಟ ಕೊಡ್ಸ್ಕೊಂಡ್ ಬರ್ಬೇಕಂತ ಬಾ ಅಪ್ಪ ಅಂದೆ. ನಿಮ್ಮ ಅವ್ಗೂ ಬುದ್ಧಿಲ್ಲ ನಿನಗೂ ಬುದ್ಧಿಲ್ಲ ಅಂತಂದು ಬೈದ್ ಕಳಿಸ್ಬಿಟ್ರು ಮಮ್ಮಿ. ಯಾಕೆ ಮನುಷ್ಯ ಹಿಂಗ್ ಮಾಡ್ತಾರೋ ಏನೋಪ್ಪ. ತಡಿ, ನಾನು ಏನಾರು ಮಾಡ್ತೀನಿ ಮನ್ಯಾಗ. ಎರಡು ನಿಮಿಷ ಅಮ್ಮು, ಮೊದ್ಲು ನಿಮ್ಗೆ ಏನಾರು ಮಾಡ್ಕೊಟ್ಬಿಡ್ತೀನಿ, ಅಡುಗೆ ಮನೆ ಕ್ಲೀನ್ ಮಾಡಿ ಆಮೇಲೆ ಮನೆ ಕ್ಲೀನ್ ಮಾಡ್ತೀನಂತ, ಆಯ್ತಾ? ಮಮ್ಮಿ, ಅಮ್ಮ ಏನೇನ ಚಕ್ಲಿ ಉಂಡಿ ಅವು ಏನಾರು ಕೊಟ್ಟಾಳ ಮನ್ಯಾಗ ಇದ್ವಲ್ಲ, ಅವ್ನ್ ಕೊಟ್ಟಿದ್ರು ಕೊಡು ಮಮ್ಮಿ, ತಿಂತೀನಿ ಅವನ್ನ. ಅಯ್ಯಯ್ಯೋ, ಏನು ಕೊಡ್ಲಿಲ್ಲ ಅವರು. ಹಂಗ ನಿಮ್ಮಪ್ಪ ಕೂಗ್ಯಾಡದಕ್ಕ ನಾನು ಹೋಗ್ತೀನಿ ಅಂದೆಲ್ಲ ಅವ್ರು ಸಿಟ್ಟು ಬಂದ್ಬಿಡ್ತಮ್ಮಿ. ಅದಕ್ಕೆ ಅವರು ಏನು ಕಟ್ಟಿಕೊಡ್ಲಿಲ್ಲ, ನಾನು ಏನು ತಗೊಳ್ಳಿಲ್ಲ, ಹಂಗ ಬಂದೆ. ಎರಡು ನಿಮಿಷ ದಿಶು, ನಿಂಗೆ ಮಾಡ್ಕೊಡ್ತೀನಿ ಬಂಗಾರ. ಆ ಸರಿ ಮಮ್ಮಿ. ತಮ್ಮನ ಜೊತೆಗೆ ಆಟಾಡ್ತೀರಮ್ಮಿ? ಆ ಎರಡೇ ನಿಮಿಷ ಬಂಗಾರಿ, ಆಯ್ತಾ? ನಮ್ಮ ಮ್ಯಾಗ ಇರ್ತೀನಿ. ಅಪ್ಪ ಹೋಮ್ವರ್ಕ್ ಮಾಡು ಹೋಗಂತ ಬೈದ್ ಬಿಡ್ತು, ಹೋಮ್ವರ್ಕ್ ಮಾಡ್ತಿರ್ತೀನಿ. ನಾವು ಹೋಗಿ ಅಲ್ಲಿ ಅಡ್ಮಿಷನ್ ಮಾಡಿಸ್ ಬಂದಿದ್ವಿ ನಿಂದು, ಮತ್ತೀಗ ಅಲ್ಲಿಂದ ಕಿತ್ತು ಇಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಾ? ಇಲ್ಲ, ಇದೊಂದು ವರ್ಷ ಬಿಟ್ಬಿಡೋಣ. ಈಗ ಹೆಂಗೂ ನಿಮ್ಮಿಬ್ಬರದು ಆಗಲ್ಲ, ಮುಂದ್ ವರ್ಷದಿಂದ ಹೋಗಂತ್ರಿ ಅಂತ. ಇದೊಂದು ವರ್ಷ ಸ್ಕೂಲ್ ಬಿಟ್ಬಿಡಮ್ಮ. ಆ ನಾನ ಮನೆಗೆ ನಿನ್ಗ ಹೇಳ್ಕೊಡ್ತೀನಿ ಸ್ವಲ್ಪ. ಆ ಬಂಗಾರಿ. ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ರು ನಾ ಫೇಲ್ ಆದ್ರೆ ಮುಂದೆ ಹೋಗ್ಬಿಡ್ತಾರೆ ಮಮ್ಮಿ. ನಾನು ಇಲ್ಲೇ ಹೋಗ್ತೀನಿ ಸಾಲಿಗೆ, ಇಲ್ಲ ಅಲ್ಲ ಅಜ್ಜ. ನಾನಂದ್ರೂ ಮನ್ಯಾಗಿರಲ್ಲ, ಅಪ್ಪಿದ್ನಂದ್ರೆ ಬರೀ ಬೈತಾನ. ಸರಿ ಅಮ್ಮ, ಆಯ್ತು. ನಿಮ್ಮಪ್ಪನ ಜೊತೆಗೆ ನಾ ಎಲ್ಲ ಮಾತಾಡ್ತೀನಿ, ಆದ್ರೆ ಇವತ್ತು ಬೇಡ ಆಯ್ತಾ? ನಿಮ್ಮಪ್ಪನ ಮೂಡು ಚಲೋ ಇಲ್ಲ ಅಮ್ಮ, ನಾ ಎಲ್ಲ ನೋಡಿ ಮಾತಾಡ್ತೀನಿ. ನೀವು ಹೋಗಿ ಆಟ ಆಡ್ ಹೋಗು ಬಂಗಾರ.
Yes my dear sweetheart, ಏನಕ್ಕೆ ಅಷ್ಟಕ್ಕೊಂದು ಫೋನ್ ಮಾಡಕತ್ತಿ?
ನೀವೇನು ಇವತ್ತರ ಆಫೀಸಿಗೆ ಬರೋರಾ? ನಾನು ಕರ್ಕೊಂಡು ಹೋಗ್ತೀನಿ ಎಂದಿದ್ರಿ, ನೆನ್ಪಾಯ್ತಾ?
ಖಂಡಿತವಾಗ್ಲೂ ಇವತ್ತು ಬರ್ತೀನಿ ಆಫೀಸ್ಗೆ, ಆಯ್ತಾ?
ಇನ್ನೊಂದು ವಿಷಯ ಏನು ಗೊತ್ತೇನೆ? ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಕರ್ಕೊಂಡು ವಾಪಸ್ ನನ್ನ ಬಂಗ್ಲಾಗೆ ಬಂದೆ. ನಾನಿನ್ನ ಆ ಕ್ವಾರ್ಟರ್ಸ್ನಾಗಿರಲ್ಲಪ್ಪ. ಆ ವಾಸನಿ, ಆ ಇಕ್ಕಟ್ ಜಾಗ, ಡಿಸ್ಕಸ್ಟಿಂಗ್.
ಓಹೋ, ನೀವು ಮಾತ್ರ ಈ ಕ್ವಾರ್ಟರ್ಸ್ ಬಿಟ್ಟು ಹೋಗ್ಬೋದು, ನಾನು ಇದೇ ಕ್ವಾರ್ಟರ್ಸ್ನಾಗ ಇರ್ಬೇಕೇನ? ನಂಗೂ ಗೊತ್ತಿಲ್ಲ, ನನಗೂ ಯಾವ್ದಾದ್ರು ಬೇರೆ ಮನೆ ಮಾಡ್ಕೊಡ್ರಿ. ನಾನು ಇನ್ನಿಲ್ಲಿರಲ್ಲಪ್ಪ. ಇಲ್ಲಾಂದ್ರೆ ನೀವು ನನ್ನ ಇಲ್ಲೇ ಇರ್ಸೋದಾದ್ರೆ ನೀವು ನನ್ನ ಜೊತೆಗೆ ಮಾತಾಡಕ ಬರ್ಬ್ಯಾಡ್ರಿ. ನೋಡ್ರಿ, ನಿಮ್ಮ ಇಷ್ಟ. ಆಮೇಲೆ ಬಾಡಿಗೆ ಮನೇಲಿ ಇಟ್ಟೆ, ಬಡ್ಡಿ ಮನೆಗೆ ಇಟ್ಟೆ, ಲೀಸ್ ಕೊಟ್ಟೆ, ಆಹಾ, ನೀಟಾಗಿ ಡೀಸೆಂಟಾಗಿ ನನ್ನ ಸ್ವಂತ ಮನೆ ನನಗೆ ಬೇಕು. ನಿಮ್ಗೆ ಎಷ್ಟೋ ಕೊಡ್ಲಿ, ಒಂದು ಎರಡು ಮೂರು ನಾಲ್ಕು, ನಿಮಗೆ 3 ತಿಂಗಳು ಕೊಡ್ತೀನಿ. ಅಷ್ಟರೊಳಗೆ ನಂಗೊಂದು ಮನೆನ ನನ್ನ ಹೆಸರು ನೀವು ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ನಾನು ನಿಮ್ಮ ಜೊತೆ ಮಾತಾಡಲ್ಲ. ನೋಡಿ, ನಿಮ್ಮ ಇಷ್ಟ ಮತ್ತೆ.
Okay my love, don't worry. 3 months ಕೊಡಕತ್ತೀಯ? <laughs> ನಾನೇನು ದುಡ್ಡಿಗೆ ಅರೇಂಜ್ ಮಾಡ್ಕೋಬೇಕಾ? ಅವೆಲ್ಲ ಏನಿಲ್ಲ, ನಂಗೆ ಒನ್ ವೀಕ್ ಕೊಡು. ಒಳ್ಳೆ ಪ್ರಾಪರ್ಟಿ ನೋಡ್ಬೇಕಲ್ಲ, ಯಾವುದಾದ್ರೂ ಬೇಕಾಬಿಟ್ಟಿ ತಗೊಳಕ್ಕಾಗತ್ತಾ? ನಿಂಗೆ ಒಳ್ಳೆ ಪ್ರಾಪರ್ಟಿ ನೋಡಿ ನಾ ಎಲ್ಲ ಮಾಡ್ಕೊಡ್ತೀನಿ, ಆಯ್ತಾ? ಇಲ್ಲ ನೀನೇ ಒಂದು ಕೆಲಸ ಮಾಡು, ನಿನಗೆ ಎಲ್ಲಿ ಇಷ್ಟನೋ ಅಲ್ಲಿ ಒಂದು ಪ್ರಾಪರ್ಟಿ ಹುಡುಕು. ಅಪಾರ್ಟ್ಮೆಂಟ್ ಓಕೆ ಅಲ್ಲ ನಿಂಗ?
ಹಾ, ನಂಗೇನು ಓಕೆ ಅಪ್ಪ. 3 BHK ಆದ್ರೆ ಇನ್ನೂ ಓಕೆ.
ಏ ಹೇ ಹೇ ಹೇ, ನಮ್ಮಿಬ್ಬರಿಗೆ 3 BHKನಾ? ಅಷ್ಟು ದೊಡ್ಡದು ಫ್ಲಾಟ್ ಯಾಕೆ ನಿನಗ?
ಅಂದ್ರೆ ಈ ಸರಿ ನಾನು ನನ್ನ ತಾಯಿ ತಂದೆ, ನಮ್ಮ ಅಣ್ಣ ತಮ್ಮಗಳನ್ನ, ನಂಗೊಬ್ಳು ತಂಗಿ ಇದ್ದಾಳ, ಆಕಿಗೆ ಎಲ್ರಿಗೂ ಇಲ್ಲಿಗೆ ಕರ್ಕೊಂಡ್ಬರ್ಬೇಕು ಅಂತ ಅನ್ಕೊಂಡಿನಿ.
ಓಕೆ, ನಿನ್ನ ಇಷ್ಟನ ನನ್ನ ಇಷ್ಟ, ವರಿ ಮಾಡಬೇಡ, ನೀನು ನೋಡಿಟ್ಕೋ. ಸರಿ ಚಿನ್ನ, ನಾನು ಮತ್ತೆ ಕಾಲ್ ಮಾಡ್ತೀನಿ ಆಯ್ತಾ? ನಾಷ್ಟ ಮಾಡಿ ಹೊರಡ್ತೀನಿ ಇನ್ನ. Bye, miss you, see you soon. ಪೇಪರ್ನೇ ಅವಂಗ ಇನ್ಮ್ಯಾಗ ಇದ ಮನೆಗೆ ಪೇಪರ್ ಹಾಕು ಅಂತ ಹೇಳಬೇಕು. ಇದೇನಿದು ಇಷ್ಟಕ್ಕೊಂದು ಟೇಬಲ್ ಮೇಲೆಲ್ಲ ಹಂಗ ಧೂಳೈತಿ? ಇವು ಬಾಡೋಗಿರೋ ಹೂನು ತೆಗ್ದಿಲ್ಲ. ಏನ್ ಮಾಡಕತ್ತಳಿಕಿ ಬಂದಾಗಿದ್ದಾನೋ? ಸುಮಿತ್ರಾ, ಸುಮಿತ್ರಾ, ಊ ತು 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 ತು, ಈ ಉಯ್ಯಾಲೆ ಮೇಲೆನೂ ಹಂಗೆ ಧೂಳೈತಿ. ಲೇ ಸುಮಿತ್ರಾ, ಏನ್ ಮಾಡತ್ತಿ ನೀನು?
ಅಪ್ಪ, ಮಮ್ಮಿ ಅಡ್ಗಿ ಮನೆಯಾಗ ಸ್ವಚ್ಛ ಮಾಡಕತ್ತಾಳ.
ಏನು, ಇನ್ನ ಅಡ್ಗಿ ಮನೆ ಸ್ವಚ್ಛ ಮಾಡಕತ್ತಾಳ? ನಮ್ಮ ಮನೆಗೆ ಹೋಗೋರು ಬರೋರು ಬಹಳ ಮಂದಿ. ಮೊದ್ಲು ಹಾಲ್ ಸ್ವಚ್ಛ ಮಾಡ್ಬೇಕಂತ ಗೊತ್ತಾಗಲ್ಲ ಆಕಿಗೆ. ಏನ್ ಮಾಡತ್ತಾಳ? ಬಂದ್ ಎಷ್ಟೊತ್ತಾತಲ್ಲ. ಆಕಿಗೆ ಇರೋದ ಒಂದ್ ಕೆಲಸ, ಮನೆ ಸ್ವಚ್ಛ ಮಾಡೋದು, ಮನೆ ನೋಡ್ಕೊಳ್ಳೋದು. ಅದನ್ ಬಿಟ್ಟು ಬೇರೆ ಏನೈತೆ ಆಕಿಗೆ? ಕರೀಲಿ ನಿಮ್ಮ ಅವ್ನ್ ಕರಿ, ಕರಿ.
ಅಪ್ಪ, ನಂಗೆ ಭಾಳ ಹಸಿವಾಗೈತಿ, ಅದಕ್ಕ ಮೊದ್ಲು ಮಮ್ಮಿ ಅಡ್ಗಿ ಮನೆ ಕ್ಲೀನ್ ಮಾಡಿ ನಾನು ಮಾಡ್ಕೊಡ್ತೀನಿ ಅಂದ್ರು.
ಮೂರ್ ಹೊತ್ತು ತಿನ್ನೋದು ನೀವು ಮಕ್ಕಳೆಲ್ಲ, ನೀವು ನನ್ನ ಪಾಲಿನ ರಾಕ್ಷಸರು ನೀವು.
ಆ.
ಮಕಕ್ಕೊಂದ್ ತೆಗೆದು ಬಿಡ್ತೀನಿ ನೋಡು. ಅಸಹ್ಯ. ಮೂರ್ ಹೊತ್ತು ಮನ್ಯಾಗ ಕೈಯೋ ಮರ್ರೋ ಕೈಯೋ ಮರ್ರೋ ಅಂತ ಅಳದ್ ಬಿಟ್ರೆ ಇನ್ನೇನಿಲ್ಲ. ಆಸತ್ ಬ್ಯಾಸತ್ ಒಂದಿಷ್ಟು ರೆಸ್ಟ್ ಮಾಡೋಣ ಅಂತ ಮನಿಗ್ ಬಂದ್ರ ನಿಮ್ಮಿಬ್ರು ಗೋಳು. ಮತ್ತ ನಿಮ್ ಜೊತೆಗೆ ಮುದುಕಿಗೆ ನಿಮ್ಮವ್ವ ಆಕಿದು ಅದ ಮೂರ್ ಹೊತ್ತು ಹ್ಯಾಪ್ ಮಾರಿ ಹಾಕೊಂಡು ಅಳದ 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 ಅಳದ. ದರಿದ್ರದವಳು. ಸುಮಿತ್ರಾ, ಸುಮಿತ್ರಾ, ಥೂ ದರಿದ್ರ, ಎದಕ್ ಅಳಕತ್ತಿದಿ? ಎದಕ್ ಹಂಗ ಕಣ್ಣೀರಾಗತ್ತಿ ಮನ್ಯಾಗ? ನಿನಗೆ ಎಷ್ಟಾದ್ರೂ ಕಾಮನ್ ಸೆನ್ಸ್ ಐತನ? ಐತ ಕಾಮನ್ ಸೆನ್ಸ್ ಹೇಳಿ ಫಸ್ಟ್ ಹಂಗ. ನಿನಗ ಇರೋದ ಒಂದು ಕೆಲಸ ಏನ್ ಹೇಳು? ಮನಿ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು, ಮನಿ ಸ್ವಚ್ಛ ಇಟ್ಕೊಳೋದು. ನಿನಗ ಆಗಲ್ಲ ಅಂದ್ರ ಮನ್ಯಾಗ ವ್ಯಾಕ್ಯೂಮ್ ಕ್ಲೀನರ್ ಐತಿ, ಬೇಕಂದ್ರೆ ಯಾರ್ದಾರ ಹೇಳಿದ್ರೆ ಕರೆಸ್ತೀನಿ. ನೀ ಬಂದ್ ಎಷ್ಟೊತ್ತಾಯ್ತು? ಏನಿಲ್ಲ ಅಂದ್ರೂ ಬಂದು ನೀ ಮಿನಿಮಮ್ 2-3 ಅವರ್ ಆಯ್ತಲ್ಲ. ಏನ್ ಮಾಡಕತ್ತೀನಿ 3 ತಾಸಿಂದ? ಏನ್ ಮಾಡತ್ತಿ ನೀನು? ಮನಿ ನೋಡಿ ಹೆಂಗೈತಿ, ಮನಿ ನೋಡಿಯ ಹೆಂಗೈತಿ?
ರೀ, ನಂಗೂ ಸುಸ್ತಾಗಿತ್ತು ಜರ್ನಿ ಮಾಡಿ ಬರತ್ಲಿಗಿನ. ನೀವು ರೆಸ್ಟ್ಗೂ ಎಲ್ಲೂ ನಿಲ್ಲಿಸ್ಲಿಲ್ಲ, ಹಂಗ ಕರ್ಕೊಂಡ್ ಬಂದ್ಬಿಟ್ರಿ. ಪಾಪ ಹುಡುಗರು ಹೊಟ್ಟೆ ಸತನಕತ್ತಿದ್ರು, ಅದಕ್ಕ ಮೊದ್ಲು ಅಡಿಗೆ ಮನೆ ಕ್ಲೀನ್ ಮಾಡಿ ಅವ್ರಿಗೆ ಏನಾರ ಮಾಡ್ಕೊಡಕಂತ ಮಾಡ್ಕೊಡಕತ್ತಿದ್ದೆ.
ನಾನು ಅದ ಗಾಡ್ಯಾಗ ನಿಮ್ ಜೊತೆಗೆ ಬಂದಿನಲ್ಲ, ನೀವಿನ್ನೂ ಆರಾಮ್ ಹಿಂದೆ ಮಲ್ಕೊಂಡಿದ್ರಿ ಮೂರು ಮಂದಿ. ನಾನ್ ಡ್ರೈವ್ ಮಾಡಿನಲ್ಲ, ನನಗೇನ್ ಕಷ್ಟ ಆಗತ್ತಾ? ಆ, ನನಗೇನ್ ಕಷ್ಟ ಆಗತ್ತಾ? ಏನ್ ಮಲ್ಕೊಂಡು ಬಂದಿರೋ ನಿನಗೆ ಸುಸ್ತಾಗ್ಬಿಡ್ತು, ಡ್ರೈವ್ ಮಾಡಿರೋ ನನಗ ಎಷ್ಟು ಸುಸ್ತಾಗತ್ತಂತ ಗೊತ್ತೈತ ನಿನಗ? ಎಷ್ಟು ಸುಸ್ತಾಗತ್ತಂತ ಗೊತ್ತೈತಾ ನಿನಗ? ಮೂರ್ ಹೊತ್ತು ಮನ್ಯಾಗ ಬಿದ್ದಿರ್ತಿದೀಯ, ಟಿವಿ ನೋಡೋದು, ಇಲ್ಲ ಅಂದ್ರ ಫೋನ್ ಹೆಂಗ್ ಮಾತಾಡೋದು, ಇಲ್ಲಂದ್ರ ಹಾಸುಚ್ಕೊಂಡ್ ಮಕ್ಕೊಳೋದು. ಇದು ಬಿಟ್ರೆ ಬೇರೆ ಏನ್ ಕೆಲಸ ನಿಮಗ? ಹೆಣ್ಮಕ್ಳಿಗೆ ಏನಿರುತ್ತೆ ನಿಮಗ? ಏನ್ ದಬಾಕ್ತೀರಿ ನೀವು ಮನ್ಯಾಗ? ಆ ಕೆಲ್ಸನೂ ನಿಮಗ್ ನೆಟ್ಟಗ ಮಾಡಕ್ ಆಗಲ್ಲ ಅಂದ್ಮೇಲೆ ನಿಮಗೇನು ಗಂಡ, ಮಕ್ಕಳು, ಮನಿ, ಇಷ್ಟ ದೊಡ್ಡ ಬಂಗ್ಲಾ ಏನಕ್ ಬೇಕು ನಿನಗ? ಆ ಸುಮಿತ್ರಾ, ನಾ ಹೇಳಕತ್ತೀನಿ, ನನ್ನ ಸಂಜೆ ಮುಂದೆ ಬರತ್ಲಿಗೆನೆ ನನಗ ಮನಿ ಕನ್ನಡಿ ಕನ್ನಡಿ ತರ ಕ್ಲೀನ್ ಆಗಿರ್ಬೇಕು ಹೇಳಕತ್ತೀನಿ ನಾನು. ನನ್ನ ಗೆಸ್ಟು ಕ್ಲೈಂಟ್ಸು ಎಲ್ಲ ಬರ್ತಿರ್ತಾರ, ಅವ್ರು ಬಂದಾಗ ಮನಿ ಏನಾರ ಹಿಂಗ ಧೂಳ, ಮೊದ್ಲದು ಬಾಡೋಗಿರೋ ಹೂನ್ ತೆಗೆದು ಮೊದ್ಲು ಚಂದಾಗ ಡೆಕೋರೇಟ್ ಮಾಡಿ ಮನಿನ. ನಿನಗಾಗಲ್ಲ ಅಂದ್ರೆ ಹೇಳು, ನಾನು ಮುನಿಯಮ್ಮನ ಕಳಿಸ್ತೀನಿ. ಮುನಿಯಮ್ಮನ ನಿನಗೆ ಸಹಾಯ ಮಾಡ್ತಾಳ, ಆಮೇಲೆ ಮರಿಯಮ್ಮನು ಬರ್ತಾಳ, ತಿಳಿತಾ? ಅದನ್ ಬಿಟ್ಟು ನೀನೇನಾರ ನೀ ಹತ್ಕೊಂಡು ಕೂತ್ಕೊಂಡೆ, ಫೋನಾಗ ಮಾತಾಡ್ಕೊಂಡು ಕೂತ್ಕೊಂಡೆ ಮಾಡಿದಿ ಮತ್ ನಾನು ಸುಮ್ಮನಿರಲ್ಲ. ಆಮೇಲೆ ಇನ್ನೊಂದು ವಿಷಯ, ಯಾವ್ದ ಕಾರಣಕ್ಕೂ ಅವ್ವಗಾಗ್ಲಿ ಅಪ್ಪಗಾಗ್ಲಿ ಆ ಮನ್ಯಾಗಿರೋರ್ಗಾಗ್ಲಿ ಯಾರಿಗೂ ಫೋನ್ ಮಾಡ್ತಕ್ಕದ್ದಲ್ಲ. ಇನ್ ಕೇಸ್ ನಂಗೆ ಗೊತ್ತಿಲ್ಲ ಏನಾದ್ರು ನೀ ಫೋನ್ ಮಾಡ್ದಿ ಅಂತ ಗೊತ್ತಾಗಬೇಕಲ್ಲ ನನಗೆ. ನನ್ನಷ್ಟು ಕೆಟ್ರೆ ಯಾರೂ ಆಗಲ್ಲ, ಹುಷಾರಾಗಿರು ನೀನು.
ರೀ, ಏನ್ರಿ ಮಾತಾಡಕತ್ತೀರಿ? ಒಂದ್ ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಸಂಬಂಧ ಕಳ್ಕೊಳಕಾಗತ್ತೇನ್ರಿ? ಅವ್ರು ನಿಮ್ ತಾಯಿ ತಂದೆ ಏನನ್ ಮರ್ತ್ರೇನ?
ನಾನು ನಿನಗೂ ಅದ ಹೇಳಕತ್ತಿರೋದು, ಅವರು ನನ್ನ ತಾಯಿ ತಂದಿ, ನೀನ್ ಇಷ್ಟಕ್ಕೊಂದು ವರಿ ಮಾಡ್ಕೊಂಡು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾಡ ಮಾಡು, ಭಾಳ ಅದಾವ ಕೆಲಸ. ನನಗೆ ಗೊತ್ತೈತಿ ನಮ್ಮಪ್ಪನ ನಮ್ಮ ಅವ್ವನ್ನ ಹೆಂಗ್ ಬಗ್ಗಿಸ್ಬೇಕು ಅನ್ನೋದು.
ತೋರಿಸ್ತೀನಿ ಏನ್ ಮಾಡ್ಬೇಕನ್ನೋದು.
ರೀ, ಏನಾರ ಏನೇನಾರ ಮಾಡ್ಬೇಡ್ರಿ ದಯಮಾಡಿ. ಪಾಪ ಅತ್ತೆಯರ ಮಾವರ ಮನ್ಸಿಗೆ ಭಾಳ ನೋವಾಗುತ್ತ, ನಿಜ ಹೇಳಕತ್ತಿ ನಾನು.
ನಿನಗೆ ಸಜೆಷನ್ ಕೊಡು ಅಂತ ಕೇಳಿದ್ನಾ, ಏನ್ ಮನಿ ಕ್ಲೀನ್ ಮಾಡಂತ ಹೇಳಿದ್ನಾ? ಏಯ್, ಯಾ ತಿರ್ಬೋಕಿಗ್ ಬೇಕೆ ನಿನ್ ಸಜೆಷನ್ನು? ಹೋಗಿ ನೀನು ಮುಚ್ಕೊಂಡು ಕೆಲಸ ಮಾಡಲೇ. ನೋಡು, ನಿನ್ ತರಾನ ನಿನ್ ಮಗಳನು ನೋಡಲ್ಲಿ ಹತ್ಕೊಂಡ ನಿಂತಿರೋದು. ಏನ್ ದರಿದ್ರಗಳು ಏನೋ, ಮನ್ಯಾಗ ಒಂದ್ ಒಂದ್ 2 ನಿಮಿಷನೂ ನೆಮ್ಮದಿ ಅನ್ನೋದಿಲ್ಲ. ನಂಗೆ ಗೊತ್ತಾತು, ನೀವಿವತ್ತು ಏನು ತಿನ್ನಕ್ಕೂ ಮಾಡಲ್ಲ, ಏನೂ ಇಲ್ಲ. ನಾ ಅಲ್ಲೇ ಹೊರಗೆ ತಿನ್ಕೊಂಡು ಹೋಗ್ತೀನಿ. ಮೊದ್ಲು ಹೋಗ್ತೀನಿ ನಾನು.
ರೀ, ಒಂದ್ ನಿಮಿಷ ನಿಂತ್ಕೊಳ್ಳಿ. ಮನ್ಯಾಗ ಏನು ರೇಷನ್ ಇಲ್ಲ ರೀ, ಕಿರಾಣಿ ಇಲ್ಲ. ರೊಕ್ಕ ಕೊಟ್ಟು ಹೋಗ್ರಿ, ಕಿರಾಣಿ ತರ್ತೀನಿ.
ಮನ್ಯಾಗ ಏನೈತಿ ಅದನ್ನ ಮಾಡ್ಕೊಂಡು ತಿನ್ರಿ. ಏನು ನಾನಂತೂ ಯಾವ ಕಿರಾಣಿಗೂ ರೊಕ್ಕ ಕೊಡಲ್ಲ, ಏನೂ ಇಲ್ಲ. ದರಿದ್ರಗಳು.
ಅಯ್ಯೋ ರೀ, ರೀ, ನಿಜ ಏನು ಇಲ್ರಿ ಮನ್ಯಾಗ, ಒಂದ್ ತರಕಾರಿನೂ ಇಲ್ಲ. ಮಕ್ಳಿಗೆ ಏನ್ ಮಾಡ್ಕೊಡ್ಲಿ ನಾನು ರೀ? ಯಾಕೆ ಹಿಂಗ ಮಾಡಕತ್ತೀರಿ ನೀವು? ಯಾಕೆ ಹಿಂಗ ಮಾಡಕತ್ತೀರಿ? ಯಾರ್ ಮ್ಯಾಗಲ್ ಸಿಟ್ಟು ಯಾರ್ ಮ್ಯಾಗ ತೋರ್ಸಕತ್ತೀರಿ? ಏನ್ ಮಾಡ್ಕೊಡ್ಲಪ್ಪ ದೇವ್ರೆ ನಾನು? ಇಷ್ಟ ಆಸ್ತಿ ಅಂತಸ್ತು ರೊಕ್ಕ ಇದ್ರು ಏನ್ ಪ್ರಯೋಜನ? ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕನ್ನೋ ಮನಸ್ಥಿತಿನೇ ಇಲ್ಲಲ್ಲ ಈ ಮನುಷ್ಯಾಗ. ನನ್ನ ಹತ್ರ ನೋಡಿದ್ರೆ ಒಂದ್ ರೂಪಾಯಿನೂ ಇಲ್ಲ. ಫೋನ್ ಮಾಡಿ ನಮ್ಮ ಅಣ್ಣಗೆ ಹೇಳ್ತೀನಿ ದುಡ್ಡು ಹಾಕಂತಂದು, ಹೋಗಿ ತಗೊಂಡ್ ಬರ್ತೀನಿ. ಅಯ್ಯೋ ಬೇಡ, ಮತ್ ನಾನೇನಾರ ಅಣ್ಣಗೆ ರೊಕ್ಕ ಹಾಕಂತ ಕೇಳಿದ್ರ ಯಾಕಂತ 108 ಪ್ರಶ್ನೆ ಕೇಳ್ತಾನ. ಬೇಡ ಬೇಡ, ನೋಡ್ತೀನಿ ತಡಿ. ಯಾವ್ದಾರ ಹಳೆ ಪರ್ಸ್ನ್ಯಾಗ ಎಷ್ಟರ ರೊಕ್ಕ ಐತನ ನೋಡ್ತೀನಿ. ಕಡೆಗೆ ಒಂದ್ 500 ರೂಪಾಯಿ ಇದ್ರ ಒಂದಿಷ್ಟು ತರಕಾರಿ, ಒಂದಿಷ್ಟು ಏನಾರ ರೇಷನ್ ತಗೊಂಡ್ಬರ್ತೀನಿ ಹೋಗಿ. ಮಮ್ಮಿ, ಮಮ್ಮಿ. ತರುಪುಟ್ಟ, ಹೇಳಮ್ಮ. ನಂದು ಪಿಗ್ಗಿ ಬ್ಯಾಂಕ್ನ್ಯಾಗ ರೊಕ್ಕ ಜಮಾ ಮಾಡಿನಲ್ಲ, ಅದ್ರೊಳಗೆ ಭಾಳ ರೊಕ್ಕ ಐತೆ ಅಂತ ನೀ ಅವತ್ತು ಹೇಳಿದ್ದಲ್ಲ, ಅದನ್ನ ತಗೊಂಡೋಗಿ ಏನಾರ ತಗೊಂಡ್ ಬಂದ್ಬಿಡು ಮಮ್ಮಿ. ಮೊದ್ಲು ನಂಗೂ ಮತ್ತ ಅಕ್ಕಗ ಭಾಳ ಹಶುವಾಗೈತಿ. ಹ್ಞೂ ಬಂಗಾರ, ಆಯ್ತಪ್ಪ, ಹಂಗೆ ಮಾಡೋಣ. ಹೋಗು, ತಗೊಂಬೋಗು. ನಿನ್ ಪಿಗ್ಗಿ ಬ್ಯಾಂಕ್ನಾಗ ಎಷ್ಟೈತೆ ಅಂತ ನೋಡೋಣ, ಹೋಗು. ಮಮ್ಮಿ, ಅವತ್ತು ನಾನು ಮತ್ತೆ ನೀನು ಕೌಂಟ್ ಮಾಡಿದಾಗ ನಂದು ಪಿಗ್ಗಿ ಬ್ಯಾಂಕ್ನಾಗ 5500 ಇತ್ತು ಮಮ್ಮಿ. ಅದಕ್ಕೆ ಎಷ್ಟು ರೊಕ್ಕ ತಗೊಂಬರ್ಲಿ ಹೇಳು? ಅದರಿಂದ ಒಂದ್ 2000 ತಗೊಂಬರ್ತೀಯ ಬಂಗಾರ? ಹೋಗಿ ಮೊದ್ಲು ಹೋಟೆಲ್ದಾಗ ಏನಾರ ತಿನ್ಕೊಂಡು ಆಮೇಲೆ ರೇಷನ್ ತಗೊಂಬರೋಣ ಅಂತ. ಹಶು ಭಾಳ ಆಗೈತಲ್ಲ ನನ್ನ ಮಕ್ಕಳಿಗೆ, ಅದಕ್ಕೆ. ಓಕೆನಾ ಬಂಗಾರ? Okay mummy.